ಇವತ್ತು ತಾಲಿಬಾನ್ ಬಗ್ಗೆ ಮಾತಾಡ್ತಕ್ಕಂಥ ತಾಲಿಬಾನ್ ಮಂತ್ರಿಗಳನ್ನು ತಂದು ಬಹುಶಃ ಅವರಿಗೆ ಭಾರಿ ರೀತಿಯ ಸನ್ಮಾನ ಮಾಡಿದ್ರು. ಅವರ ಪಕ್ಷದ ಒಂದು ಸಿದ್ಧಾಂತವೇ ಚುನಾವಣೆಯಲ್ಲಿ ಗೆಲ್ಲುವುದು. ಆ ಚುನಾವಣೆ ಗೆಲ್ಲಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ.
ಚಟುವಟಿಕೆ ನಿಷೇಧ ಮಾಡಿದರೆ ಮತಗಳಿಕೆ ಜಾಸ್ತಿ ಆಗ್ಬೋದು ಅಂತ ಕರಾವಳಿ
ನಾ ಮತಗಳಿಕೆಗೆ congress ಪಕ್ಷ ಯಾವತ್ತು ಅದು BJP ಅವರು ಎಲ್ಲ ಕಾರ್ಯಕ್ರಮ ಮತಗಳಿಕೆಯ ಕಾರ್ಯಕ್ರಮ ಯಾವುದಲ್ಲ. ಪ್ರತಿಯೊಂದು ವಿಷಯಗಳು ಕೂಡ BJPಯ ಏನು ಕಾರ್ಯಕ್ರಮ ಇದೆ ಅದು ಚುನಾವಣೆ ದೃಷ್ಟಿ. ಇವತ್ತು ಬಿಹಾರದಲ್ಲಿ 10,000 ಕೊಡ್ತಾರೆ, ಲೇವಡಿ ಮಾಡ್ತೇವೆ ಅಂತ ಹೇಳಿದಂತ ಮೋದಿ ಅವರು 10,000 ರೂಪಾಯಿ ಕೊಡ್ತಾರೆ ಒಂದು ಹೆಣ್ಮಕ್ಳಿಗೆ. ಅದು ಯಾಕಾಗಿ? ಉದ್ದೇಶ ಅವ್ರದ್ದು ಎಲೆಕ್ಷನ್ಗೆ, ಓಟಿಗಾಗಿ. ಅವರು ಯಾವ ರಾಜ್ಯದಲ್ಲಿ ಓಟ್ ಆಗುತ್ತೆ ಆ ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ಓಟಿನ ಬೇಟೆಯನ್ನ ಮಾಡ್ತಾರೆ, ಓಟು ಗಿಟ್ಟಿಸ್ಕೊಳ್ತಾರೆ, ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ. ಅವರ ಪಕ್ಷದ ಒಂದು ಸಿದ್ಧಾಂತವೇ ಚುನಾವಣೆಯಲ್ಲಿ ಗೆಲ್ಲುವುದು. ಆ ಚುನಾವಣೆ ಗೆಲ್ಲಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ ಅವರು. ನೋಡಿ, ನಾನು ಹೇಳ್ತೇನೆ, ಧರ್ಮದ ದೇವರ ದೇಶ ಪ್ರೇಮದ ಹೆಸರಲ್ಲಿ ಮಾತಾಡ್ತಾರೆ. ದೇವರು, ಧರ್ಮ, ದೇಶ ಪ್ರೇಮ ಅದು ಬರೀ ನಾಟಕ. ಅವರ ಮನಸ್ಸಲ್ಲಿ ಖಂಡಿತ ಅದು ಅಲ್ಲ. ಅವರಿಗೆ ಏನು ಲಾಭ ಆಗ್ತಾ ಅದು. ಇವತ್ತು ತಾಲಿಬಾನ್ ಬಗ್ಗೆ ಮಾತಾಡ್ತಕ್ಕಂಥ ತಾಲಿಬಾನ್ ಮಂತ್ರಿಗಳನ್ನು ತಂದು ಬಹುಶಃ ಅವರಿಗೆ ಭಾರಿ ರೀತಿಯ ಸನ್ಮಾನ ಮಾಡಿದ್ರು. ಬಹುಶಃ ಇಂಥ ಇದು ಯಾಕೆ ಮಾಡ್ತಾರೆ? ಅವರು ಓಟಿಗಾಗಿ ಅವರು ಮಾಡೋದು. congress, ನೀವು ಹೇಳಿ ಉದಾಹರಣೆ, congress ಓಟಿಗಾಗಿ ಮಾಡುವ ಕಾರ್ಯಕ್ರಮ ಯಾವುದಿಲ್ಲ. ಇಷ್ಟೆಲ್ಲ ಈ ಜಿಲ್ಲೆಯಲ್ಲಿ ಆದಂಥ ಘರ್ಷಣೆಗಳು, ಈ ಮತೀಯ ಸಾಮರಸ್ಯ ತೊಡಕಾಗ್ತಕ್ಕಂಥವ್ರು ಇವತ್ತು ಬಟೇಗ ಅಥವಾ ಕಟೇಗ ಅಂತ ಒಂದು ಹೇಳಿಕೆ ಕೊಡ್ತಾನೆ ಒಬ್ಬ ರಾಜ್ಯದ ಬಗ್ಗೆ. ಬಟೇಗ ಅಥವಾ ಕಟೇಗ ಅಂದ್ರೆ ನಮ್ಮ ಓಟುಗಳು ಕಟ್ಟಾಗಬಾರ್ದು ಅಂತೇಳಿ. ಅಂದ್ರೆ ನಾವು 80 ಭಾಗ ನಾವಿದ್ದೇವೆ, ಅವ್ರು ನೇರವಾಗಿ 80 ಭಾಗ ಬಹುಸಂಖ್ಯಾತರಿದ್ದಾರೆ, ಅಲ್ಪಸಂಖ್ಯಾತರು 20 ಭಾಗಕ್ಕಿಂತ ಕೆಳಗಿದ್ದಾರೆ. ಅದರ ಅರ್ಥ ಏನು? ಬಹಳ ಅರ್ಥಗರ್ಭಿತವಾದಂಥ ವಿಚಾರ ಅದು. ಅದನ್ನ ನಾವು ಸಾಮಾನ್ಯ ತಿಳ್ಕೊಳ್ಬಾರ್ದು. ಬಟ್ಟೆಗ ಅಥವಾ ಕಟೇಗ ಅಂದ್ರೆ ವಿಭಾಗ ಮಾಡಿ ಮಾತಾಡುವಂಥದ್ದು. ಅದು ಯಾಕೆ ಅಂತ ಹೇಳಿದ್ರೆ ಯಾರ ಮೇಲೆ ಪ್ರೀತಿಯಿಂದಲ್ಲ, ಓಟಿಗೆ ಬೇಕಾಗಿ. ಇವತ್ತು ಲೇವಡಿ ಮಾಡ್ತೇವೆ ಅಂತ ಹೇಳ್ತಾ ಅವ್ರು ಲೇವಡಿ ಮಾಡ್ತಾರಲ್ಲ, ಅದು ಯಾಕೆ? ಅದು ಸಹ ಓಟಿಗಾಗಿ. BJPಯವರ ಕೆಲಸನೇ ಓಟಿಗಾಗಿ. ಜನರನ್ನ ವಿಷ ಬೀಜ ಬಿತ್ತಿ ವಿಭಜಿಸ್ತಕ್ಕಂಥ ಕೆಲಸವನ್ನು ಮಾಡುವುದು ಕೂಡ ಓಟಿಗಾಗಿ. ಈ ಮನುಷ್ಯ ಮನುಷ್ಯರ ಮಧ್ಯೆ ಜಗಳ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡುವುದು ಅದು ಓಟಿಗಾಗಿ. ಹಿಂದೂ ಮುಸ್ಲಿಂ ಗಲಾಟೆ ಮಾಡತಕ್ಕಂಥ ಓಟಿಗಾಗಿ. ಇಂಡಿಯಾ ಪಾಕಿಸ್ತಾನ ವಿಷಯವನ್ನು ಎತ್ತತಕ್ಕಂಥ ಓಟಿಗಾಗಿ. congress ಪಕ್ಷ ಆಗಲ್ಲ. ನಾವು ಹಿಂಸೆ ಮಾಡಬಾರ್ದು, ನಮ್ಮ ದೇಶ ಸಾಮರಸ್ಯ ಬೇಕು, ನಾವೆಲ್ಲರೂ ಎಲ್ಲ ಮನುಷ್ಯರು ಭಾವೈಕ್ಯತವಾಗಿ ಬದುಕಬೇಕು, ಸೌಹಾರ್ದತೆ ಉಳಿಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಯಾವ ಗಲಾಟೆ ಮಾಡಬೇಕು ಅಂತ ನಾವು ಯಾವತ್ತೂ ಹೇಳುವುದಿಲ್ಲ.
ಫಂಡಿಂಗ್ ಆಗ್ತಾ ಉಂಟು ಅಂತ.
ನೋಡಿ, ಈಗ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಯಾರೋ ಒಂದಿಬ್ಬರು ಇರ್ಬೋದು, ಹಾಗೆ ಅಂತೇಳಿ ಎಲ್ಲರನ್ನ ಅದೇ ದೃಷ್ಟಿಯಲ್ಲಿ ಹೇಳ್ಬೋದು. ಒಬ್ಬ ಸಾಮಾನ್ಯ ದುರ್ಬಲ ಕುಟುಂಬದಿಂದ ಬಂದಂತ ರವಿಕುಮಾರ್ ಅವನಿಗೆ ಬಹುಶಃ ಇವರ ಇನ್ನೂ ಪರಿಚಯ ಆಗ್ಬೇಕಾದ್ರೆ ಇನ್ನು ಸ್ವಲ್ಪ ಕೆಲವು ವರ್ಷ ಹೋಗ್ಬೇಕು ಕಾಣ್ತದೆ. ಅವನು ತಿಳುವಳಿಕೆ ಕೊರತೆ ಇದೆ, ಅವನು ತಿಳುವಳಿಕೆ ಕೊರತೆ ಇರ್ತಕ್ಕಂಥದ್ದನ್ನು ಮಾತಾಡ್ತಾ ಇದ್ದಾನೆ. ಬಹುಶಃ ಅವನು ಯಾವ ಮೂಲದಿಂದ ಬಂದಿದ್ದಾನೆ, ಅವನ ಮೂಲಕ್ಕೆ ಏನು ತೊಂದರೆ ಆಗ್ತಾ ಇತ್ತು ಅಂತ ನೆನಪಾಡ್ಲಿ. ಹಿಂದೆ ಅವನ ಹಿರಿಯರು ಅವರಿಗೆ ಎಷ್ಟು ಕಷ್ಟಪಟ್ಟಿದ್ರು, ಅವನ ಪೂರ್ವಜರು ಎಷ್ಟು ಕಷ್ಟಪಟ್ಟಿದ್ರು ನಾವು ತಿಳ್ಕೊಳ್ಳಿ. ಇವತ್ತು ಯಾರೋ ಒಬ್ಬರ ಹೇಳಿಕೆಯನ್ನು ಉಲ್ಲೇಖ ಮಾಡ್ತಕ್ಕಂಥ ಮಾತಾಡ್ದಲ್ಲ. ಬಹುಶಃ ಇದೆಲ್ಲವೂ ನಡೆಯುತ್ತದೆ. ನನ್ನನ್ನು ಈಗ ನಾನು ಒಂದು ಉದಾಹರಣೆ ಹೇಳ್ತೀನಿ. ಬಹುಶಃ ಇದು ರಾಜ್ಯ ಓಟಿಗಾಗಿ ಯಾಕೆ ಅಂತ ಹೇಳಿದ್ರೆ, ಇದು ನಮ್ಮ ಟಿಪ್ಪು ಸುಲ್ತಾನ್ ಜಯಂತಿ ಬಂತು. ಆ ದಿವಸ ಯಾರೋ ಒಬ್ಬ ಸಾಯ್ಬೇಕು ನಮ್ಮ ಬಂಟ್ವಾಳದಲ್ಲಿ, ಯಾವೊಬ್ಬ ಸಾಯ್ಬೇಕು, ಇದು ನಾನು ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ. ಯಾರೋ ಒಬ್ಬ ಸಾಯ್ಬೇಕು, ದಾರಿ ಹೋಕರನ್ನು ಸಾಯಿಸ್ತಾರೆ. ನೀವು ಅರ್ಥ ಮಾಡ್ಬೇಕಿದ್ದ, ದಾರಿ ಹೋಕರನ್ನು ಸಾಯಿಸ್ತಾರೆ. ಸತ್ತಾದ್ಮೇಲೆ ನಮ್ಮ ಮೇಲೆ ಹೇಳ್ತಕ್ಕಂಥ ಮಾತು ಹೇಳ್ತಾರೆ. ತನಿಖೆ ಗೊತ್ತಾಯ್ತು ಅವು RSSನವರು ಅಂತ. ಅವರೆಲ್ಲ ಅರೆಸ್ಟ್ ಆದ್ರು ಮಾಡಿದವರು. ಒಬ್ಬ ಹಿಂದೂ ಹರೀಶ್ ಪೂಜಾರಿ ಅಂತ ಹೇಳುವನ್ನು ಸಾಯಿಸ್ತಾರೆ. ಯಾಕೆ ಸಾಯಿಸ್ತಾರೆ? ದೊಡ್ಡ ಜನಸಂಖ್ಯೆ ಉಳ್ಳಂತ ಒಬ್ಬ ಸಮಾಜದಿಂದ ಒಬ್ಬನ ಹತ್ಯೆ ಮಾಡೋದ್ರ ಮೂಲಕ ಇದು ಪ್ರಚಾರ ಮಾಡಿ ಓಟು ಗಳಿಸಬಹುದು ಅಂತೇಳಿ ಸಿಕ್ಕಾಕೊಂಡ್ರು. ಇದೆಲ್ಲವೂ ಕೂಡ ಆಗ್ತದೆ. ಇದು ಅವರ ಓಟಿಗಾಗಿ. ನನ್ನನ್ನು ಒಂದ್ಸರಿ ಹೇಳ್ತೀನಿ, ಓಟಿಗೆ ಇವರೆಲ್ಲವೂ ಕೂಡ ಓಟಿಗಾಗಿ. ಅವರು ನಮ್ಮ ಯಾರೋ ಹೇಳ್ತಾರೆ, ಆ ತಾಕತ್ತಿದ್ರೆ ಅದು ಮಾಡಿ ಇದು ಮಾಡಿತ್ತು. ಚುನಾವಣೆಯಲ್ಲಿ ಕೂಡ ಹೇಳಿದ್ರು, ತಾಕತ್ತಿದ್ರೆ ಮಾಡಿತ್ತು. ನಾನು ಒಂದ್ಸರಿ ನನಗೆ ಗೃಹ ಸಚಿವರು ಮಾಡ್ತೇನೆ, ನಾವು ದೊಡ್ಡ ಜನ ಅಲ್ಲ, ಮಾಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿ ನನಗೆ ನೇರವಾಗಿ ಹೇಳಿದ್ರು, ಫೋನ್ ಮೂಲಕ ಮಾತಾಡಿದ್ರು, ನನ್ನ ಕರೆಸಿ ಮಾತಾಡಿದ್ರು. ಅದರ ವಿರುದ್ಧ ಇದೇ ನಮ್ಮ ಅಶೋಕ ಅವನು ಕೊಡಬಾರ್ದು ಹಾಗೆ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು, ಬೈಕ್ ರ್ಯಾಲಿ ಮಾಡಿದ್ರು. ಇವರು ಮಾಡಿದ್ರು BJP. ಇವರು ಏನಂತಂದ್ರೆ, ಇವರಿಗೆ ಯಾರು ಹೇಗೆ ಮಾಡಬೇಕು ಏನು ಮಾಡಬೇಕು ಅದು ಮುಖ್ಯಮಂತ್ರಿಯ ಒಂದು ಅಧಿಕಾರ ಅಲ್ವಾ. ಇವರು ಯಾರು ಮಾತಾಡುವವರು, ವಿಚಾರ ಹೇಳುದು. ಅದು ಆಗ್ಲಿಲ್ಲ ಮತ್ತೆ ಬಿಡಿ, ಇದು ವಿಚಾರಗಳು. ಅವ್ರಿಗೇನಂತಂದ್ರೆ ಅವ್ರಿಗೆ ಏನು ತೊಂದರೆ ಆಗುತ್ತೆ ಅಂತ ಹೇಳುವಾಗ ಅವರು ಎಚ್ಚರಿಕೆ ಕೊಡ್ತಾರೆ. ರಾಜ್ಯಕ್ಕೆ ಓಟು ಏನು ಎಲ್ಲಿ ಸಿಗುತ್ತೆ ಅಂತ ಹೇಳಿದಕ್ಕೆ ಅದಕ್ಕೆ ಕೈ ಹಾಕ್ತಾರೆ. ಬಿಟ್ಟರೆ ಧರ್ಮ, ದೇವರು, ದೇಶ ಪ್ರೇಮ ಅವ್ರಿಗೆ ಯಾವತ್ತಿಲ್ಲ, ಕಿಂಚಿತ್ತಿಲ್ಲ ಅವರಲ್ಲಿ. ಧರ್ಮ, ದೇವರು, ದೇಶ ಪ್ರೇಮ ಕೊಂಚಿತ್ತಿಲ್ಲ ಅವರಲ್ಲಿ. ಅವರು ಅವರ ಜನರನ್ನೇ ಸಾಯಿಸ್ತಾರೆ ಬೇಕಾದ್ರೆ, ಅಂತ ಜನ ಅವರು. ಹರೀಶ್ ಪೂಜಾರಿ ಸಾಯಿಸಿದ್ಯಾಕೆ?